ಮೇಡಮ್, ಏನು ತೊಂದರೆ ನಿಮ್ಮದು?
ಈಗ ಚೆನ್ನಮ್ಮ ಬ್ಯಾಂಕ್ ಒಳಗ ನಾವು ಫಿಕ್ಸ್
ಬ್ಯಾಂಕ್ ಅನ್ಬೇಡಿ ಅದಕ್ಕೆ, ಸೌಹಾರ್ದ ಸಹಕಾರಿ ಲಿಮಿಟೆಡ್.
ಲಿಮಿಟೆಡ್.
ಬ್ಯಾಂಕ್ ಅಂತ ಒಟ್ಟ ಉಪಯೋಗಿಸ್ಬಾರ್ದು ಶಬ್ದ ಸರ್. ಆಮೇಲೆ ಮಾಡ್ತೀನಿ.
ಮೇಡಮ್, ನಿಮ್ಮದು ಏನು ತೊಂದರೆ ಇದೆ ಅಲ್ಲಿ?
ಈಗ ನಾವು ಕಿತ್ತೂರು ಚೆನ್ನಮ್ಮ ಸೌಹಾರ್ದ ಸಹಕಾರಿ ಇಲ್ಲಿ ದುಡ್ಡು ಇಟ್ಟಿದ್ವಿ ರೀ,
ಸಹಕಾರ.
ಹ್ಞೂ
ಫಿಕ್ಸ್ ಅಮೌಂಟ್ ಇಟ್ಟಿದ್ವಿ.
ಹ್ಞೂ
ಈಗ ಅವ್ರು ಕೊಡಾಕ ತಯಾರಾಗಿಲ್ಲ, ನಮ್ಮ ಹತ್ರ ದುಡ್ಡು ಇಲ್ಲ ಅಂತ ಹೇಳತ್ತಾರ.
ಹ್ಞೂ ಹ್ಞೂ
ಈಗ ಒಂದು 8-10 ತಿಂಗಳದಿಂದ ನಾವು ಅವ್ರಿಗೆ ಬೆನ್ನು ಹತ್ತೀವ್ರಿ, ಆದ್ರೆ ಅವ್ರು ಏನೂ ರೆಸ್ಪಾಂಡ್ ಮಾಡವಲ್ರು.
ಹ್ಞೂ ಹಾಂ
ನಮ್ಮಿಂದ ಎಷ್ಟು ಪ್ರಯತ್ನ ಸಾಧ್ಯ ಆಗ್ತದಲ್ರಿ ಅಷ್ಟೆಲ್ಲ ನಾವು ಮಾಡತ್ತೇವು, ಆದ್ರೆ ಅವ್ರು ಇನ್ನೂ ಮಟ್ಟ ಕೊಡಾಕ ತಯಾರಿಲ್ಲ.
ಹ್ಞೂ ಹ್ಞೂ
ನಮಗೆಲ್ಲ ಹಣಕಾಸಿನ ಬಹಳ ಪ್ರಾಬ್ಲಮ್ ಆಗೈತ್ರಿ.
ಹ್ಞೂ
ನಾವೆಲ್ಲ ಅದನ್ನ ಪ್ರಾಂಪ್ಟ್ ಆಗಿ ದುಡ್ದ ದುಡ್ಡು ಐತ್ರಿ, ಅದು ಏನೋ ಒಂದು ವಿಶ್ವಾಸದಿಂದ ನಮ್ಮವರು ಅಂತ ಹೇಳಿ ತಿಳ್ಕೊಂಡ ದುಡ್ಡು ಇಟ್ವಿ ನಾವು.
ಹ್ಞೂ
ಆದ್ರೆ ಈ ಮಾನಸಿಕ ನೆಮ್ಮದಿ ಕಳ್ಕೊಂಡೇವ್ರಿ, ನಮಗ್ ನಿದ್ದೆ ಹತ್ವಲ್ತ. ಆದ್ರೆ ಇವ್ರಿಗೆ ಎಷ್ಟು ಹೇಳಿದ್ರು ಕೂಡ ಇವ್ರು ಅರ್ಥ ಮಾಡ್ಕೊಳಕ್ ತಯಾರಿಲ್ಲ.
ಯಾರಿಗೆ ಭೇಟಿ ಆದಿರಿ ನೀವು?
ಸಾಧನವರು ಸಾಲಿ ಮಾಡಿ.
ಸಾಧಣ್ಣವರ್ ಸರ್ಗೆ, ಸಾಲಿಮಠ್ ಸರ್ಗೆ ಎಲ್ಲಾರ್ಗೂ ಭೇಟಾಗ್ಯಾವ್ರಿ.
ಹ್ಞೂ, ಏನಂದ್ರಮ್ಮ ಅವರು?
ಈಗ ಅವರು ಕೊಡ್ತೀವಿ, ಮಾಡ್ತೀವಿ, ಎಲ್ಲ ಅಡ್ಜಸ್ಟ್ ಮಾಡ್ತೀವಿ, ಇವತ್ತ ಇವತ್ತ ಬರೀ ಡೇಟ್ ಅನ್ನ ಕೊಟ್ಕೊಂತ ಹೊಂಟಾರ ಸರ್ ಅವ್ರು.
ಹ್ಞೂ ಹ್ಞೂ
ಆದ್ರೆ ಇನ್ನೂ ಮಟ್ಟ ಒಂದು ಪೈಸಾನು ನಮಗೇನು ಬಂದಿಲ್ಲ.
ಹ್ಞೂ
ಏನೋ ಒಂದು ವಿಶ್ವಾಸದಿಂದ ಕಷ್ಟಪಟ್ಟು ದುಡ್ದಿದ್ದ ದುಡ್ಡು ಇಟ್ಟಿದೇವ್ರಿ, ಆದ್ರೆ ಅವ್ರಿಗೆ ಏನು ಮಟ್ಟ ಕನಿಕರನೇ ಇಲ್ಲ ಸರ್.
ಹ್ಞೂ ಹ್ಞೂ ಹಾಂ
ಅದಕ್ಕೆ ದಯವಿಟ್ಟು ಈಗ ತಮ್ಮ ಮೂಲಕ ನಾವು ಏನಾದ್ರೂ ಮಾಡಿ ನಮ್ಮ ದುಡ್ಡನ್ನು ಕೊಡಿಸ್ಬೇಕು ಅಂತ ಹೇಳಿ ಒಂದು ವಿನಂತಿ ಮಾಡ್ಕೋತಾ ಇದ್ದೀವಿ.
ಹಾಂ. ಸರ್, ತಮ್ಮ ಹೆಸರೇನು ರೀ?
ಸರ್, ವಿನಯ್ ಬೋಗೂರ್ ಸರ್.
ಏನು ಸರ್?
ವಿನಯ್ ಬೋಗೂರ್.
ಹಾಂ ಸರ್, ಏನು ಅದಕ್ಕೆ ನೀವು ಏನು ಹೇಳ್ತೀರಿ ಮೇಡಮ್ ಅವರಿಗೆ?
ಸರ, ಅಮೌಂಟ್ ಇದ್ರೆ ನಾವು ಕೊಟ್ಟೆ ಬಿಡ್ತೇವೆ ಸರ್. ಈಗ ಅಮೌಂಟು ನಮಗೂ ಕೊಟ್ಟಿಲ್ಲ ಸರ್, ಫಂಡ್ ಕೊಟ್ಟಿಲ್ಲ ಸರ.
ಹ್ಞೂ ಹಾಂ ಹಾಂ
ಮತ್ತು ವಸೂಲಿನೂ ಆಗವಲ್ದು ಸರ.
ಬರ್ರಿ ಮೇಡಮ್, ನೀವು ಬರ್ರಿ, ನೀವು ಬರ್ರಿ, ಇಬ್ರು ನೀವು ಬರ್ರಿ.
ವಸೂಲಿ ಹ್ಞೂ. ಈಗ ಮ್ಯಾನೇಜರ್ ಯಾರು?
ನಾವು ಸರ್.
ನೀವೇ ಮ್ಯಾನೇಜರ್.
ಹೌದು ಸರ್.
ಕಾರಣ ಏನಾಯ್ತು ಸರ್ ಈಗ ಅದು?
ಕಾರಣ ಸರ, ಚೇರ್ಮನ್ ಅವರ ಏನು ಹೋದ್ರು ಸರ, ಅಮೌಂಟ್ ನಾವು ಹೆಡ್ ಆಫೀಸ್ ಅಮೌಂಟ್ ಆಗಿದೆ ಸರ.
ಏನು ಚೇರ್ಮನ್ರು ಏನಂತಾರೆ ಚೇರ್ಮನ್ರು?
ಚೇರ್ಮನ್ ಸರ್, ಅವರು ಅಮೌಂಟ್ ಕೊಡ್ತಾನೆ ಸರ.
ಹ್ಞೂ.
ರೈಟ್, ನಮ್ಮ ಸರ್
ಅವರು ರೆಸ್ಪಾನ್ಸ್ ಮಾಡೋದಿಲ್ಲ ಸರ್ ಈಗ.
ಎಂತ ಕೊಡ್ತೇವೆ ಅಂತಿದ್ದಾರೆ?
ಡೇಟ್ ಹೇಳೋಲ್ಲ ಸರ, ಒಟ್ಟು
ಒಟ್ಟು ಹಂಗೆ
ನಿಮ್ಮನ್ನು ಕರ್ಕೊಂಡು
ಕೊಡ್ತೇವೆ ಅಂತ ಮಾತಾಡ್ತಾರೆ ಸರ್ ಅಷ್ಟೇ.
ಕೊಡ್ತಾರೆ.
ಕರ್ಕೊಂಡೇವ ಅಂತ ಹೇಳ್ರಿ.
ಹ್ಞೂ ಹ್ಞೂ
ಆಸ್ತಿ ಮ್ಯಾಲೆ ಕೊಡ್ತಾನೆ ಮಾತಾಡ್ ಸರ.
ಹ್ಞೂ.
ಆ್ಯಂಡ್ ಆಸ್ತಿನ ಏನೋ.
ಮತ್ತು ಆಸ್ತಿನ ಅವ್ರು ಯಾರು ಯಾರ್ಯಾರು ಬೇಕು ಅಷ್ಟ್ರೊಳಗಿದ್ರೆ ಅವ್ರಿಗೆ ಕೊಟ್ಟು ಬಿಡ್ಬೇಕಾಯ್ತಲ್ಲ ನೀವು.
ಯಾ ಸರ?
ಈಗ ಆಸ್ತಿ ಅಂತ ಅನ್ನತ್ತಾರಲ್ಲ ಅವರು, ಆಸ್ತಿ ಇದ್ರೆ ಅವ್ರಿಗೆ ಹಂಚಿ ಬಿಡ್ಬೇಕಾಯ್ತಲ್ಲ ಅದನ್ನು.
ಹಾಂ ರೀ. ಅವ್ರು ತುವಾಕ ಅವ್ರ ಕೆಪೇಬಲ್ ಇರ್ಬೇಕಲ್ಲ ಸರ.
ಯಾರಿಗೆ?
ಈಗ ಅವ್ರ ಆಸ್ತಿಗೆ ಅದಕ್ಕೆ ನೀಟ್ ಇರ್ಬೇಕಲ್ಲ ಸರ್ ಅಮೌಂಟ್.
ನೀವು ತೊಗೋಬೋದಲ್ಲ ಮೇಡಮ್ ನೀವು.
ಈಗ ಆಸ್ತಿ ಅಲ್ಲಿ ಸುತ್ತಮುತ್ತ ಎಷ್ಟು ರೇಟ್ ನಡ್ದೈತಲ್ರಿ ಸರ್, ಅದ್ರ ಡಬಲ್ ತ್ರಿಬಲ್ ಹೇಳಾಕತ್ತಾರ ಇವ್ರ ಆಸ್ತಿ ರೇಟ.
ಆಸ್ತಿ ಅಂದ್ರೆ ನೀವು ಆಸ್ತಿ ಕಬ್ಜಾ ತೊಗೋಬೋದು. ಹಾಂ ಹಾಂ
ನಾವು ತಗೊಳ್ಳೋರ ಹೆಂಗ್ ತಗೋಬೇಕು ಸರ್?
ಹಾಂ ಹಾಂ
ಹೆಚ್ಚಿಗೆ ರೇಟ್ ಮಾಡ್ಕೊಂಡು ಕೂತ್ ಬಿಟ್ಟಾರ್ರಿ. ಮತ್ತೆ ಅದನ್ನ ಕಡಿಮೆ ಮಾಡಂದ್ರು ಮಾಡಾಕ್ ತಯಾರಿಲ್ಲ. ಮತ್ತೆ ಅಲ್ಲಿ ಎಷ್ಟು ನಡ್ದೈತಲ್ ಸರ್ ಜಾಗದ ಮೇಲೆ ಬೇರೆ ಬೇರೆ ಪ್ರಾಪರ್ಟಿ, ನಾವು ಅದನ್ನು ಎಲ್ಲ ಎನ್ಕ್ವೈರಿ ಮಾಡೀವ್ರಿ, ಅದು ಎಲ್ಲ ಪ್ರೂಫ್ ಐತ್ರಿ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಆದ್ರೆ ಇವರು ಅದ ರೇಟಿಗೆ ಇಳಿಸಿ ನಮಗ ಕೊಡ ಅಂತಂದ್ರ ಅದಕ್ಕೆ ತಯಾರಾಗವಲ್ರಿ ಇವ್ರು.
ಹ್ಞೂ ಹ್ಞೂ ಹ್ಞೂ
ಯಾರಿಗ್ ಕೊಡ್ಬೇಕಾಗೈತಲ್ ಸರ್ ಅವ್ರಿಗೆ ಒಳ ಒಳಗ ಎಲ್ಲ ಕೊಟ್ಕೊಳಕತ್ತಾರ ಇವ್ರು.
ಹಾಂ
ಆದ್ರೆ ಈಗ ನಮ್ಮಂತವ್ರಿಗೆ ಯಾರು ಸುಮ್ಮನೆ ಕುಂಡಿರ್ತೀವಲ್ರಿ ಅವ್ರಿಗೆ ಪ್ರಾಬ್ಲಮ್ ಮಾಡಿಡತ್ತಾರ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಸರ್, ನಿಮ್ಮ ಅನಿಸಿಕೆ ಏನದ ಲಾಸ್ಟ ಕೊನೆ ಮಾತು?
ಅನಿಸಿಕೆ ಏನು ಸರ್, ಏನು ಹೇಳ್ಬೇಕು ನಮಗೆ ಗೊತ್ತಿಲ್ಲ ಸರ್ ಅನಿಸಿಕೆ ಅಂದ್ರೆ ಈಗ.
ಗೊತ್ತಾಗದಂಗೆ ಆಗುತ್ತೆ ಅದು.
ಹಾಂ ರೀ.
ನಾವು ಅಲ್ಲೇ ಭೇಟಿ ಆಗ್ಬೋದಲ್ಲ?
ಭೇಟಿ ಆಗ್ಬೋದು ಸರ್.
ಹ್ಞೂ.
ಇನ್ನೊಂದು ಸರ್ ಇಲ್ಲಿ ಇಡ್ರಿ ಇಲ್ಲಿ. ಇವರಿಗೆ ಬಂದು ರಿಕ್ವೆಸ್ಟ್ ಮಾಡ್ಕೊಂಡೇನ್ರಿ ನಂದು ಇಲ್ಲಿ FD ಐತಿ.
ಹಾಂ ಸರ್.
ಟೋಟಲ್ ನಮ್ಮ ಬ್ಲಡ್ ರಿಲೇಷನ್ ಇದು 25 ಲಕ್ಷ ರೂಪಾಯಿ FD ಐತ್ರಿ ಟೋಟಲ್ ಇದ್ರೊಳಗೆ.
ಹಾಂ.
ಆಮೇಲೆ ಇವ್ರಿಗೆ ಬಂದು ನಾ AM ಮತ್ತು ರೀಜ್ನಲ್ ಮ್ಯಾನೇಜರ್ ಅವರು ಮೀಟಿಂಗ್ ಮಾಡ್ರಿ ಅಂದ್ರೆ ಮೀಟಿಂಗ್ ಮಾಡ್ತಾವೆ ಮಾಡ್ತಾವೆ ಅಂತಾರೆ.
ಹ್ಞೂ.
ಮೀಟಿಂಗ್ ಮಾಡೋಕ್ಕೂ ತಯಾರಿಲ್ಲ ರೀ
ಹಾಂ.
ಬೇಗನೆ.
ಹ್ಞೂ.
ಅದಕ್ಕೆ ನಾವು ಕಾನೂನು ಸಲಹೆ ತೊಗೊಳಕ್ಕೆ ಹೋದ್ರೂ ಅದು FIR ಮಾಡೋಕನು ಪೊಲೀಸ್ ಸ್ಟೇಷನ್ ಒಳಗೆ FIR ತೊಗೋವಲ್ರಿ.
ಹಾಂ.
ನಾವು ಅದನ್ನು ಅಪ್ರೋಚ್ ಮಾಡೇವಿ.
ಹಾಂ.
ಅದಕ್ಕೆ ಇವರ CRP ಮಾಡಂತಾರೆ, PCR ಮಾಡಂತಾರೆ.
ಪೊಲೀಸರು ಏನಂತಾರೆ ಅದಕ್ಕೆ ರೀ?
ಪೊಲೀಸ್ರನ್ನ ರೀ ನಾವು FIR ಮಾಡ್ಕೊಳಕ್ಕೆ ಬರೋದಿಲ್ಲ, ನಾವು ಮಾಡ್ಕೊಳ್ಳೋದಿಲ್ಲ ಅಂತಾರೆ. ನೀವು ಅಲ್ಲಿ ಬೈಲಹೊಂಗಲ್ ಬ್ರಾಂಚಿಗೆ ಹೋಗ್ರಿ, ಅವ್ರನ್ನ ಕೇಳ್ರಿ, ಅಲ್ಲಿ ಏನು ಮಾಡೋದು ಮಾಡ್ಕೋರಿ ಅಂತಾರೆ.
ಹಾಂ. ಹಾಂ.
ಬೈಲಹೊಂಗಲ್ ಬ್ರಾಂಚ್ ಹೆಡ್ ಆಫೀಸನ್ನ ಬಂದೈತೆ ಸರ್.
ಹಾಂ.
ಎಷ್ಟು ಸಲ ನಾವು ಹೋದ್ರೂ ಬಂದೈತೆ ಅಲ್ಲಿ.
ಹಾಂ.
ಮತ್ತು ಯಾವ ಸಿಬ್ಬಂದಿನೂ ಅಲ್ಲಿ ಇರೋದಿಲ್ಲ ರೀ.
ಹಾಂ.
ಅದಕ್ಕೆ ಸಂಬಂಧಪಟ್ಟ ಸಿಬ್ಬಂದಿ ಯಾರೂ ಇಲ್ಲ, ಬರೀ ಕ್ಲರಿಕಲ್ ಪೋಸ್ಟ್ನವ್ರು ಅದಾರ.
ಹಾಂ.
ಅವ್ರು ನಮಗೇನೂ ಗೊತ್ತಿಲ್ಲ ರೀ. ಆ ಸರಿ ಫೋನ್ ಹಚ್ಚ್ರಿ, ಈ ಸರಿ ಫೋನ್ ಹಚ್ಚ್ರಿ, ಸಾಲಿಮಠ ಅವ್ರಿಗೆ ಹಚ್ಚ್ರಿ, ನಾನಣ್ಣವ್ರಿಗೆ ಹಚ್ಚ್ರಿ, ಸಾಧನವ್ರ ನಂಬರ್ ಬೇಕಾದ್ರೆ ತಗೋರಿ ಅಂತಾರು.
ಹ್ಞೂ. ಹ್ಞೂ.
ಯಾರು ಫೋನ್ ಮಾಡ್ರೆ ಫೋನ್ ಒಬ್ಬರು ಎತ್ತಂಗಿಲ್ಲ ರೀ.
ಹ್ಞೂ.
ಸಿದ್ದಪ್ಪನವರು ಎತ್ತಂಗಿಲ್ಲ. ಬೇರೆ ಫೋನ್ ನಂಬರ್ಲೆ ಹಚ್ಚಿದಾಗ ಫೋನ್ ಎತ್ತಾರು.
ಹ್ಞೂ.
ಆಸ್ತಿ ಬಗ್ಗೆ ವಿವರ ಕೇಳಿದ್ರೆ ನಿಖರವಾಗಿ ಅವ್ರಿಗೆ ಏನೂ ಸ್ಪಷ್ಟ ಗೊತ್ತೇ ಇಲ್ಲ ಅವ್ರಿಗೇನು ಆಸ್ತಿ ಬಗ್ಗೆ. ನಾವೇನಾರ ಪ್ರಶ್ನೆ ಕೇಳಕತ್ರ ಒಂದು ಇನ್ಫಾರ್ಮೇಷನ್ ಕೊಡಕ್ಕೆ ಒಂದು 5 ನಿಮಿಷ ಡಾಕ್ಯುಮೆಂಟ್ ಹುಡುಕ್ಯಾಡಿ ನೋಡಿ ಏನೇನೋ ತೊದಲ್ ತೊದಲ್ ಉತ್ತರ ಕೊಡ್ತಾರೆ.
ಹಾಂ, ಆಯ್ತು ಸರ್.
ಮೊನ್ನೆ ಇವ್ರ ಬ್ರ್ಯಾಂಚ್ನಾಗ ನಿಂತು ಮಾತಾಡಿದ್ದೈತ್ರಿ ಅವ್ರಿಗೆ.
ಹಾಂ.
ಕಡೆಗೆ ಸಿಟ್ಟು ಬಂದು ಒಂದು ಸ್ವಲ್ಪ ಸಿಟ್ಟಿಗೆದ್ನ, ಸಿಟ್ಟಿಗೆದ್ದ ಫೋನ್ ಕಟ್ ಮಾಡಿದ್ರು.
ಹಾಂ, ಆಯ್ತು, ಹೌದು, ಒಳ್ಳೇದದು. ಹ್ಞೂ.
ಮತ್ತು ಇವ್ರದ್ದೆಲ್ಲ ಫೋಟೋ ತೋರಿಸ್ತಾರೆ. ಇಲ್ಲೆಲ್ಲ ಸಿಬ್ಬಂದಿ ವರ್ಗ ಐತಲ್ಲ,
ಹಾಂ.
ಸಾಲಿಮಠ್ ಅಂತೇಳಿ ನಮ್ಮ ರಿಲೇಟಿವರ್ ಇವ್ರು.
ಹಾಂ.
ಇವ್ರಿಗೆ ನಾ ಖುದ್ದಾಗಿ ಅದು ನ್ಯೂಸ್ ಒಳಗೆ ಇವ್ರದ್ದು ಬಂದ ಕೂಡಲೇ ಫೋನ್ ಮಾಡಿ ಕೇಳಿದಾಗ ಅದು ಸುಳ್ಳ ಸುದ್ದಿ ರೀ, ಮೀಡಿಯಾದಾಗಿಂದು ಸುಳ್ಳ ಸುದ್ದಿ ಅಭಿಷಾರ ನಮ್ಮ ಹೆಸರು ಕೆಡಸಾಕ.
ಹ್ಞೂ.
ಡಾಕ್ಯುಮೆಂಟ್ಸ್ ಅದು ಇಂಪಾರ್ಟೆಂಟ್ ಏನ್ರ ಡಾಕ್ಯುಮೆಂಟ್ಸ್?
ಅಲ್ಲ, ನೀವು ಯಾಕೆ ಹಿಂಗೆ ಹೇಳ್ತೀರಿ? ನಾವು ಹಿಂಗೆ ಇರ್ತಾವು, ನಮ್ಮ ಮ್ಯಾಲೆ ಪದ ಬರಬಾರ್ದು ಅಂತ ಹೇಳ್ಬೇಡ್ರಿ. ನೀವೆಲ್ಲ ಅದನ್ನೇ ಕೇಳ್ತೀರಿ.
ಇಲ್ಲೇ ನಾವು ಇರೋರ್ ಅದೇವ್ರಿ, ಇಲ್ಲೇ
ನಮ್ಮ ನಮ್ಮ
ದುಡ್ಡು ಬರೋ ಮಠ ಇಲ್ಲೇ ಕುಂಡ್ರವ್ರದೇವಿ.
ಬಸ್ತಿ ಇರೋರ್ ಅದೇವು. ದುಡ್ಡು ಬರೋ ಮಟ್ಟ ಇಲ್ಲೇ ಇರ್ತೀವ್ರಿ. ಅದಕ್ಕೆ ನಮ್ಮ ಮೇಲೆ ಏನು ಅಪವಾದ ಬರಬಾರ್ದು.
ಸರಿ ಐತ್ರಿ, ನಾವ್ ಇರೋಣ್ರಿ.
ಆಯ್ತು.
ನೀವು ಇವ್ರದ್ದು ಮಾಡ್ತಾರೆ ಮೊದಲೇ ಸ್ವಾಮಿಗಳದು.
ಬರ್ರಿ ಕಡೆ. ನಿಮಗೂ ಎಷ್ಟು ಅದಾವ ರೀ?
ಒಂದು 10 ಆಗ್ಬೋದು.
10 ಲಕ್ಷ ರೂಪಾಯಿ.
13 ಲಕ್ಷ ಅದಾವ, 13 ಲಕ್ಷ ಅದಾವ. ವಿದೌಟ್ ಬೆಡ್ ರೀ ಐತೆ.
ವಿದೌಟ್ ಬಿಟ್ಟು.
13 ಲಕ್ಷ. ಇಬ್ಬರು ಚೆನ್ನಾಗಿ ಒಂದರ ಸರ್ ಎಲ್ಲ. ಸಾಧುನವರು ಸಿಬ್ಬಂದಿ ಎಲ್ಲ ಒಂದ ಮನೆ ಮಕ್ಕಳು ನಾವೆಲ್ಲ.